ಲಿಂಗರಾಜ್ ಸೊಟ್ಟಪ್ಪನವರವರಿಂದ ಚಿಂತನ.
ಬೆಳಕೆಂಬುದು ಬರೀ ಬೆಳಕಲ್ಲ, ಅದು ಬೆಡಗು, ಬದುಕಿನ ಬೆಡಗು, ಕತ್ತಲೆಯ ತೊಡೆದು ಬದುಕು ಬೆಳಗಾಗುವ ಬೆಡಗು. ನಿತ್ಯ ಎಂಬುದರ ವಾಸ್ತವ ಪ್ರಜ್ಞೆ, ಅರಿವೆಂಬುದು ಬೆಳಕು. ಬೆಳಕಿನ ದಾರಿ ಕತ್ತಲೆಗೂ, ಕತ್ತಲೆಯ ದಾರಿ ಬೆಳಕಿಗೂ ತೋರಿದಂತೆ ತೋರಿ ಇರುವ ಅರಿವ ಬೆಡಗು. ಈ ಇರುವಿನ ಅರಿವ ಬಲ್ಲವರೇ ಬಲ್ಲರು. ಇರುವಿನ ಅರಿವ ಕಾಣಲು ಬೆಳಕು ಬೇಕು, ಅದೂ ಜ್ಞಾನ. ಅಂತೆಯೇ ನಾವು ಬೆಳಕನ್ನು ಜ್ಞಾನದ ಸಂಕೇತವಾಗಿ ಕಾಣುತ್ತೇವೆ. ದೀಪಾವಳಿಯನ್ನು ಅಂತಹ ಜ್ಞಾನದ ಕುರುಹಾಗಿ ಆಚರಿಸುತ್ತೇವೆ. ನಾವು ಇರುವಲ್ಲಿಗೇ ಬರುತ್ತದೆ ಬೆಳಕು. ಬೆಳಕೆಂದರೆ ಪ್ರೀತಿ, ಕತ್ತಲೆಯನ್ನು ಅಪ್ಪುವ ರೀತಿ. ಪ್ರತಿ ಕತ್ತಲೆಯೂ ಬೆಳಕ ಹೆರಲು ಕೂತಿರುತ್ತದೆ, ಕಾತರಿಸುತ್ತದೆ. ಒಂದೊಂದು ಕಿರಣವೂ ಕತ್ತಲೆಯನ್ನು ಹುಡುಕಿಕೊಂಡು ಬರುತ್ತದೆ. ಬೆಳಕು ಕಾಳಗರ್ಭವ ಸೀಳುವುದಿಲ್ಲ, ಕಾಳಗರ್ಭವನ್ನು ಮುತ್ತಿಕ್ಕುತ್ತದೆ ಬೆಳಕು. ಅದು ಬೆಳಕಿನ ವ್ಯಾಮೋಹ. ಹಾಗೆ ಹರಿಯುತ್ತದೆ ಬೆಳಗು. ಪ್ರತಿನಿತ್ಯವೂ ಹಾಡುವ ಎದೆಯ ಹಾಡಿದು ನಿಚ್ಚಂ ಹೊಸತು, ಪ್ರತಿಕ್ಷಣವೂ ಹೊಸತು, ಬೆಳಕಿನ ದೆಸೆಯಿಂದ, ಕತ್ತಲೆಯ ನೆಲೆಯಿಂದ. ದೀಪಾವಳಿ ಬೆಳಕಿನ ಹಬ್ಬ. ದೀಪದಿಂದ ದೀಪ ಬೆಳಗಿಸಿ ಕತ್ತಲೆಯ ತೊಡೆದು ಹಾಕಿ ಲೋಕ ಬೆಳಗುವ ದಿಬ್ಬಣ. ಮನದ ಕತ್ತಲೆಯೇ ಅಜ್ಞಾನವ ತೊಲಗಿಸಿ ಜ್ಞಾನದ ಬೆಳಕನ್ನು ಕಾಣುವ ದ್ಯೋತಕ. ಸುತ್ತಮುತ್ತಲೂ ನಮ್ಮ ಭಾವಕೋಶಗಳನ್ನು ಕವಿದಿರುವ ಕತ್ತಲು ಭಾವಶೂನ್ಯತೆಯನ್ನು ತುಂಬುವ ಬೆಳಕು. ಅಂಧಕಾರವನ್ನು ತೊಡೆವ ಬೆಳಕಿನ ಕೋಲುಗಳು ಬದುಕಿನ ಹಸನಾದ ದಾರಿಯನ್ನು ತೋರುತ್ತಲೇ ಇರುತ್ತವೆ. ಎಂತಹ ಕತ್ತಲೆಯ ಮಧ್ಯೆಯೂ ತೋರುವ ದಾರಿ ಇದ್ದೇ ಇರುತ್ತದೆ. ಅಷ್ಟಕ್ಕೂ ಅಮ್ಮನಂತಹ ಪ್ರೀತಿಯನ್ನಿತ್ತು ಕತ್ತಲೆಯೂ ಒಂದಿಷ್ಟು ಬೆಳಕನ್ನು ಸಾಕಿಕೊಂಡಿರುತ್ತದಲ್ಲ, ಹಾಗೇ ಕತ್ತಲೆಯ ನಂಟು ಬೆಳಕಿಗೂ ಇದೆ. ಬೆಳಕೆಂದರೆ ಕತ್ತಲೆಯಿಂದೆತ್ತಿದ ಪಾದ. ಹೀಗೆ ಅಡಿಗಡಿಗೆ ಸಾಗುವ ನೆರಳು, ನಾವು ಮತ್ತೆ ತೋರುವ ಬೆಳಕು, ಅದು ದಾರಿ. ದಯೆ ಧರ್ಮದ ಹಾದಿ. ಅಲ್ಲಿ ಹಾಸಿಕೊಂಡಿರುವ ಪ್ರೀತಿ, ಕರುಣೆ, ಅನುಕಂಪ, ಮಮತೆ, ಹೀಗೆ ಬೆಳಕು ದಾರಿ ಕಾಣುತ್ತಲೇ ಸಾಗುತ್ತದೆ. ಬೆಳಕೆಂದರೆ ನಂಬುಗೆ, ದೂರ ಸಾಗಿ ತೀರ ಮುಟ್ಟುವೆನೆಂಬ ನಂಬುಗೆ. ನಡೆದಷ್ಟು ದಾರಿ ಇದ್ದೇ ಇರುತ್ತದೆ. ಬೆಳಕು ಸಾಗುವ ದೂರ ಬಲ್ಲವರಾರು? ದಾರಿ, ಬಟ್ಟೆ, ಬದುಕು, ಕತ್ತಲು, ಬೆಳಕು ಯಾವುದೂ ಮುಗಿಯುವುದಿಲ್ಲ. ಜೀವ ಕಾರುಣ್ಯವೊಂದು ಸದಾ ಸ್ಫುರಿಸುತ್ತಲೇ ಇರುತ್ತದೆ. ಕೈ ಸುಟ್ಟುಕೊಂಡ ನೆನಪು ಇದ್ದೇ ಇರುತ್ತದೆ. ಆದರೆ ಪಟಾಕಿ ಹಚ್ಚುವ ಹಂಬಲವನ್ನು ಯಾವ ಕತ್ತಲೆಯೂ ಕಸಿದುಕೊಳ್ಳಲಾರದು. ಬೆಳಕೆಂದರೆ ಜೀವನ ಪ್ರೀತಿ, ನಿತ್ಯ ಹೊಸದಾಗಿ ಹುಟ್ಟುವ ಪ್ರೀತಿ, ಎಲ್ಲ ಮರೆತು ಮತ್ತೆ ಒಂದಾಗುವ ರೀತಿ. ಬೆಳಕೆಂದರೆ ಬದುಕಿನ ಹಚ್ಚ ಹಸನಾದ ರೀತಿ. ಬೆಳಕು ಸೂರ್ಯನ ದಯೆಯಲ್ಲದೆ ಮತ್ತೇನು? ಸೂರ್ಯರಶ್ಮಿ ಮಲಗಿ ಎದ್ದ ಜಗದ ಮುಖ ತೊಳೆದು ಶೃಂಗರಿಸುವುದು ಬೆಳಗಲ್ಲದೆ ಬೇರಲ್ಲ. ಬೆಳಕಿಲ್ಲದೆ ದಿನವಿಲ್ಲ. ಬೆಳಕಿಲ್ಲದಾಗ್ಯೂ ಎಲ್ಲವೂ ಇತ್ತು. ಹೇಗಿತ್ತೋ ಹಾಗೆಯೇ ಇತ್ತು. ಇದ್ದ ಹಾಗೆ ಜಡತ್ವ, ನಿಶ್ಚಲ, ನಿಂತ ಹಾಗೆ, ಸ್ಪಂದನವಿಲ್ಲದ ಹಾಗೆ, ಮಿಡಿಯದ ಹೃದಯದ ಹಾಗೆ. ಸೂರ್ಯರಶ್ಮಿಯೊಂದು ಹೂವೆದೆಯ ಚುಂಬಿಸಿ ನಗುವೊಂದು ಅರಳುತ್ತದಲ್ಲ, ಅಂತಹದೊಂದು ಕರುಣೋದಯದ ಕಾರಣ ಮಾತ್ರದಿ ಜಗವು ಚಲಿಸುವುದು.
ಜಡವು ಸ್ಪಂದಿಸುವುದು, ಬೀಜ ಮೂಗರಳಿಸುವುದು, ಎರಡಲೆ ಚಿಗುರುವುದು, ಜಲದ ಕಣ್ಣು ಮಿನುಗುವುದು, ಕೊರಡು ಕೊನರುವುದು. ಹೀಗೆ ಎಲ್ಲವೂ ಬದಲಾಗುವುದು ನಿಸರ್ಗದ ಮಡಿಲಲ್ಲಿ ಜರುಗುವ ನಿತ್ಯ ಹಬ್ಬ. ಬೆಳಕೆಂದರೆ ಸಡಗರ. ಎದೆಗೆ ಬಿದ್ದ ಅಕ್ಷರ ಇಂಚಿಂಚು ಕತ್ತಲೆಯ ಸರಿಸುತ್ತಾ ಸಾಗಿ ಬೆಳಕಿನ ಬೀಜಗಳು ಗುಡಿಸಲಿನ ಕತ್ತಲಲ್ಲಿ ಬೆಳಕಿನ ಹೂವರಳಿಸಿದವಲ್ಲ. ಅಕ್ಷರವೆಂದರೆ ಬೆಳಕು. ಸರಿ ತಪ್ಪುಗಳ ಎಣಿಸಿ ಅಲ್ಲವೆಂದೆಡೆ ಅಡ್ಡಲಾಗಿ ಹೌದೆಂಬ ಹಾದಿಡಿಸುವ ಅಮ್ಮನೆಂದರೆ ಬೆಳಕು. ಬೆಳಕು ಪರಿಶುದ್ಧವಾದದ್ದು, ನಿರ್ವಿಕಾರ. ಬೆಳಕೆಂದರೆ ದೇವರಲ್ಲವೇ? ಸಕಲ ಚರಾಚರ ವಸ್ತುಗಳಿಗೆ ಬೆಳಕೇ ಜೀವಾತ್ಮ. ಬೆಳಕು ಬಯಲನ್ನು ಮಾತ್ರವಲ್ಲದೆ ಒಳಗನ್ನೂ ಬೆಳಗುವಂಥದ್ದು. ಒಳಗಿನ ಕಣ್ಣನ್ನು ತೆರೆಯದೇ ಇದ್ದರೆ ಹೊರಗಿನ ಕತ್ತಲೆಯನ್ನು ಕಾಣಲಾಗುವುದಿಲ್ಲ. ಕತ್ತಲೆಯ ಬೆಳಗುವ ಹಂಬಲ ಬೆಳಕಿಗೆ ಇದ್ದೇ ಇದೆ. ಒಳಗಿನ ಕತ್ತಲು ತೊಡೆಯಲು ನಾವು ದೀಪ ಹಚ್ಚುತ್ತೇವೆ. ನಮ್ಮೊಳಗು ಬೆಳಗಿದರೆ ಜಗವೂ ಬೆಳಗುತ್ತದೆ. ನಮ್ಮೊಳಗಿನ ಅರಿವೇ ಜಗದ ಬೆಳಗು. ನಮ್ಮನ್ನು ನಾವು ಬೆಳಕಿಗೊಡ್ಡಿಕೊಳ್ಳುವುದೆಂದರೆ ನಮ್ಮನ್ನು ನಾವೇ ಹುಡುಕಿಕೊಂಡ ಹಾಗೆ. ನಿನ್ನೆಯ ಬೆಳಕು ಹಾಯಿಸಿಕೊಳ್ಳದಿದ್ದರೆ ನಮ್ಮ ನಾಳೆಗಳು ನಿಚ್ಚಳವಾಗಿ ಕಾಣಲಾರವು. ಬೆಳಕೆಂದರೆ ಜ್ಞಾನೋದಯ.
ಇದುವರೆಗೆ ಲಿಂಗರಾಜ್ ಸೊಟ್ಟಪ್ಪನವರವರಿಂದ ಚಿಂತನ ಕೇಳಿದಿರಿ. ಆಕಾಶವಾಣಿ ಧಾರವಾಡ.